ಬೇಲೂರು ಪಟ್ಟಣ ಸೇರಿದಂತೆ ಅರೆಹಳ್ಳಿ, ಸಕಲೇಶಪುರ ಸೇರಿದಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ವಾಹನಗಳಲ್ಲಿ ದತ್ತ ಮಾಲಾಧಾರಿಗಳು ಜೈ ಶ್ರೀರಾಮ್ ದತ್ತಪೀಠ ನಮ್ಮದು ಎಂಬ ಭಕ್ತಿಘೋಷದಿಂದ ಪಟ್ಟಣದ ಚನ್ನಕೇಶವ ದೇಗುಲದ ಮುಂಭಾಗದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ತೆರಳಿದರು. ದತ್ತಮಾಲಾ ಕೇವಲ ಧಾರ್ಮಿಕ ವ್ರತವಲ್ಲ, ಇದು ಶಿಸ್ತು, ತ್ಯಾಗ ಮತ್ತು ಸಂಸ್ಕಾರದ ಸಂಕೇತ ಅಂತ ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. ಯುವಕರು ಇಂತಹ ವ್ರತಗಳಲ್ಲಿ ಪಾಲ್ಗೊಳ್ಳುವುದರಿಂದ ಸಮಾಜದಲ್ಲಿ ಶಾಂತಿ ಮತ್ತು ಮಾನವೀಯ ಮೌಲ್ಯಗಳು ಹೆಚ್ಚಾಗುತ್ತೆ ಅಂತ ಹೇಳಿದರು. ಸರ್ಕಾರ ಭಕ್ತರ ಸುರಕ್ಷತೆ ಮತ್ತು ಸೌಲಭ್ಯಗಳಿಗೆ ಅಗತ್ಯ ಕ್ರಮ ಕೈಗೊಂಡಿದೆ ಅಂತ ಅವರು ತಿಳಿಸಿದರು. ದತ್ತಪೀಠ ಈಗಾಗಲೇ ಹಿಂದೂಗಳ ಧರ್ಮಪೀಠ ಅಂತ ಘೋಷಿಸಲಾಗಿದೆ ಮತ್ತು ಶೀಘ್ರದಲ್ಲೇ ಎರಡನೇ ಅಯೋಧ್ಯೆಯಾಗಿ ರೂಪುಗೊಳ್ಳಲಿದೆ ಅಂತ ಶಾಸಕ ಎಚ್ ಕೆ ಸುರೇಶ್ ಅವರು ಹೇಳಿದರು.
ತಾಲೂಕಿನ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ತು ಎಲ್ಲ ಹಿಂದೂ ಬಾಂಧವರು ಇವತ್ತು ವಿಶೇಷವಾಗಿ ದತ್ತ ಜಯಂತಿಯ ಅಂಗವಾಗಿ ಇವತ್ತು ದತ್ತಾತ್ರೇಯನ ದರ್ಶನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಶುಭವನ್ನು ಕೋರ್ತೀನಿ.
ದತ್ತಪೀಠದ ಭಗವಾನ್ ದತ್ತಾತ್ರೇಯ ಹಿಂದೂಗಳ ಆರಾಧ್ಯ ದೈವವಾಗಿದ್ದು, ಸರ್ಕಾರ ಮತ್ತು ನ್ಯಾಯಾಲಯ ಈಗಾಗಲೇ ಇದನ್ನ ಹಿಂದೂಗಳ ಧರ್ಮಪೀಠ ಅಂತ ಘೋಷಿಸಿದೆ ಅಂತ ವಿಶ್ವ ಹಿಂದೂ ಪರಿಷತ್ ಸಂಚಾಲಕ ನಾಗೇಶ್ ಗುಂಡ ಹೇಳಿದರು. ಕೆಲವು ದಿನಗಳಲ್ಲಿ ಇದು ಹಿಂದೂಗಳ ಪವಿತ್ರ ಪೀಠವಾಗುವುದರಲ್ಲಿ ಸಂದೇಹವಿಲ್ಲದೆ, ಯಾವುದೇ ಗಲಭೆ ಇಲ್ಲದೆ ಶಾಂತಿಯುತವಾಗಿ ಪೀಠ ನಮ್ಮದಾಗಲಿ ಎಂಬುದು ಭಕ್ತರ ಆಶಯ ಅಂತ ವಿಶ್ವ ಹಿಂದೂ ಪರಿಷತ್ ಸಂಚಾಲಕ ನಾಗೇಶ್ ಗುಂಡ ಅವರು ಹೇಳಿದರು.
ಬೇಲೂರಿಂದ ತುಂಬ ಜನ ಹೋಗ್ತಾ ಇದ್ದೀವಿ. ಗುರು ದತ್ತಾತ್ರೇಯರು ಕೇಳ್ಕೊಳ್ಳೋದೇನಂತಂದ್ರೆ, ದತ್ತಪೀಠ ನಮ್ದಾಗಬೇಕು. ಅದು ಎಪ್ಪತ್ತು ಭಾಗ ಈಗ ಕೋರ್ಟಲ್ಲಿ ಆದೇಶ ಆಗಿದೆ. ನೂರು ಭಾಗನೂ ನಮ್ಮಂತಾನೆ ಆಗಬೇಕು ಅಂತ ಹೇಳಿ ಕೇಳ್ಕೊತೀವಿ. ಗುರು ದತ್ತಾತ್ರೇಯ ಎಲ್ಲರಿಗೂ ಒಳ್ಳೆ ಮಾಡಿ ಒಳ್ಳೇದು ಮಾಡಿ. ಬೇಲೂರು ಜನತೆಗೆ ಎಲ್ಲರೂ, ಬೇಲೂರು ಜನತೆ ಅಂತಲ್ಲ, ಎಲ್ಲ ಯಾರು ದತ್ತಪೀಠಕ್ಕೆ ಬರ್ತಾರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊತೀವಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಳದ ಅಧ್ಯಕ್ಷ ಸಂಜಯ್ ಕೌರಿ, ಮಹಿಳಾ ಅಧ್ಯಕ್ಷೆ ಶೋಭಾ ಗಣೇಶ್, ಭರತ್ ಬಿರ್ಡರಹಳ್ಳಿ, ಅರೆಹಳ್ಳಿ ಭರತ್, ಮೋಹನ್ ಸೇರಿದಂತೆ ಇತರರು ಹಾಜರಿದ್ದರು.